ಡಿಂಗು ಡಾಂಗು ಡಿಂಗು.
ನನ್ನ ಬರೀ ಭ್ರಮೆ ಅಷ್ಟೇ. ಎಲ್ಲಾದ್ರೂ ಕಲ್ಲು ಹೂವಾಗಿ ಅರಳೋದಕ್ಕೆ ಸಾಧ್ಯನಾ? ಅಪ್ಪ, ನನ್ನನ್ನೇನೋ ಈ ಮನೆಗೆ ನೀವು ಮದ್ವೆ ಮಾಡಿ ಕೊಟ್ಬಿಟ್ರಿ. ಆದ್ರೆ ಅವತ್ತಿಂದ ಇಲ್ಲಿ ತನಕ ನನ್ನ ಬಾಳು ನರಕದ ಗೋಳಾಗೋಯ್ತಪ್ಪ, ನರಕದ ಗೋಳಾಗೋಯ್ತು.
ನರಕ ನರಕ ಪಡ್ತೀಯ ಕಣೆ, ಪಟ್ಟೆ ಪಡ್ತೀಯ. ನನ್ನನ್ನ ನಮ್ಮಪ್ಪನ್ನ ಎದುರಿಸಿ ನಿನ್ ಕುತ್ತಿಗೆ ತಾಳಿ ಕಟ್ಟಿಸ್ಕೊತೇನೆ. ಲೇ, ನಾನು ಕಟ್ಟಿರೋ ಆ ತಾಳಿ ಸಪ್ತಪದಿ ತುಳಿದು ನೂರಾರು ಜನರ ಸಮ್ಮುಖದಲ್ಲಿ ಪುರೋಹಿತರ ಮಂತ್ರವನ್ನು ಕೇಳಿ ಕಟ್ಟಿಲ್ಲ ಕಣೆ, ಕಟ್ಟಿಲ್ಲ. ನಿಮ್ಮಪ್ಪ ಅಮ್ಮನ ಬಲವಂತಕ್ಕಾಗಿ ಕಟ್ಟಿರೋ ಆ ತಾಳಿ, ಆ ತಾಳಿನ ನಿನಗೆ ಒಂದಲ್ಲ ಒಂದು ದಿನ ನೇಣಕ್ಕಾಗುತ್ತದೆ ಕಣೆ, ಆಗುತ್ತದೆ.
ಆಗ್ಲಿ ರೀ, ಆಗ್ಲಿ. ಇದು ನನ್ನ ಪಾಲಿನ ನೇಣಿನ ಹಗ್ಗವಾದ್ರೂ ಸರಿನೇ. ಆದ್ರೆ ನನ್ನ ತವ್ರ ಮನೆಗೆ ಮಾತ್ರ ನಾನು ಹೋಗೋದಿಲ್ಲ ರೀ. ನೋಡಿ, ನೀವು ಯಾವತ್ತಿದ್ರು ನನ್ನವರು, ನನ್ ಮನೆ. ನನ್ಗೆ ಈ ಮನೆಯಲ್ಲಿ ಕಷ್ಟನೇ ಬರ್ಲಿ ಸುಖನೇ ಬರ್ಲಿ, ನಿಮ್ ಜೊತೆ ಸಮನಾಗ್ ಹಂಚ್ಕೊಂಡು ಜೀವನ ಮಾಡ್ತೀನಿ ಹೊರತು ನನ್ನ ಗಂಡನಿಂದ ನನ್ನ ಮಾವನಿಂದ ನನ್ಗೆ ಈ ರೀತಿ ಕಷ್ಟ ಆಗ್ತಿ ಅಂತ ತವ್ರ ಮನೆಗೆ ಮಾತ್ರ ಓಡೋಗೋದಿಲ್ಲ. ಯಾಕೆಂದ್ರೆ ನಾನ್ ಯಾರು ಗೊತ್ತೇನ್ರಿ? ಶೇಖರ್, ಗುಣಶೇಖರನ ಮಗಳು.
ಗುಣಶೇಖರ ಅವನಿಗೆ ನಿನ್ನ ಬಾಳೆ ಕಣ್ಣೀರಿನ ಗೋಳಾಗ್ಬೇಕು. ಆ ರೀತಿ ಮಾಡಿಲ್ಲ ಅಂದ್ರೆ that is Daali ತಾಳಿ ಉದ್ಭವನೆ ಅಲ್ಲ. ನೀನು ಯಾವುದೇ ಕಾರಣಕ್ಕೂ ಈ ಮನೆ ಬಿಟ್ಟು ತೊಲಗಲ್ಲ ಅಲ್ವಾ? ತೊಲಗ ತೊಲಗ.
ಇಲ್ಲ ನೋಡಿ, ಬೇಕಿದ್ರೆ ಪ್ರೀತಿ ವಿಶ್ವಾಸದಿಂದ ಆ ಮನೆ ಹೊಸಲು ತುಳಿತೀನಿ ಹೊರತು ನನಗೆ ಕಷ್ಟ ಕಾರ್ಪಣ್ಯ ಇದೆ, ನನ್ನನ್ನು ಕಾಪಾಡಿ ಅಂತ ಆ ಮನೆಗೆ ಮಾತ್ರ ನಾನು ಹೋಗೋದಿಲ್ಲ. ನನ್ನ ಹೊಡೀರಿ, ಬಡೀರಿ, ಕೊಂದಾಕಿದ್ರು ಸರಿನೇ.
ಏ ತೊಲಗ ತೊಲಗ.
ನಿನ್ ಮುಖ ನೋಡಕ್ಕೂ ನನ್ಗಿಷ್ಟ ಇಲ್ವೇ? ತೊಲಗೆ ತೊಲಗು.
ನೋಡಿ ತಗೊಳ್ಳಿ ಈ ಚಾಕುನಿಂದ ನನ್ನ ಚುಚ್ಚಿ ನಿಮ್ಮ ಕೈಯಾರೆ ನನ್ನ ಸಾಯಿಸ್ಬಿಡಿ. ಸಂತೋಷವಾಗಿ ಪ್ರಾಣ ಬಿಡ್ತೀನಿ. ಆದ್ರೆ ಸೋತ ಮುಖನ ಹೊತ್ಕೊಂಡು ಮಾತ್ರ ನನ್ನ ತವ್ರ ಮನೆಗೆ ಹೋಗೋದಿಲ್ಲ ರೀ, ಹೋಗೋದಿಲ್ಲ.
ಶಬ್ಬಾಷ್! ಕಷ್ಟ ಕೊಟ್ಟರೆ ನೀನೆಲ್ಲಿ ನನ್ನ ಬಿಟ್ಟು ದೂರ ಹೋಗ್ತೀಯ ಅಂತ ಅನ್ಕೊಂಡಿದ್ದೆ. ಇಲ್ಲ, ನೀನು ನನ್ನ ದೇವತೆ, ನನ್ನ ದೇವತೆ ಎಂದು ಎಂದೆಂದಿಗೂ ನೀನು ನನ್ನವಳೆ.
ಏನಂದ್ರೆ ಈ ಮಾತನ್ನ ನೀವ್ ಹೇಳ್ತಾ ಇದ್ದೀರಾ? ನೀವು ನಿಜವಾಗ್ಲೂ ಬದಲಾಗ್ಬಿಟ್ರಾ? ನನ್ನ ಕೈಲಿ ನಂಬೋದಿಕ್ಕೆ ಆಗ್ತಾ ಇಲ್ಲ.
ಎಷ್ಟೇ ಆದ್ರೂ ನಾನು ನಿನ್ನನ್ನ ನನ್ನ ಹೃದಯಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದೆ ಕಣೆ. ನಿನ್ ಮೇಲೆ ನನ್ಗೆ ಯಾಕೆ ದ್ವೇಷ, ಕೋಪ, ರೋಷ? ಹೋಗೆ, ಒಂದ್ ಲೋಟ ನೀರ್ ತಗೋಬಾ, ಹೋಗೆ. ಅಯ್ಯೋ, ನನ್ನ ಮುದ್ದಿನ ಹೆಂಡತಿಗೆ ಹೊಡೆದ್ಬಿಟ್ಟೆ ನಾನು. ಪಾಪಿ, ಪಾಪಿ ಶೀಲಾ, ಪಾಪಿ. ನನ್ನ ಕೈಯಿಂದ ಹೊಡೆದ್ಬಿಟ್ಟೆ ಶೀಲಾ, ಹೊಡೆದ್ಬಿಟ್ಟೆ. ನಾನು ಪಾಪಿ ಶೀಲಾ, ಪಾಪಿ. ನನ್ನಂತವನು ಬದುಕಿರ್ಬಾರ್ದು ಶೀಲಾ, ಬದುಕಿರ್ಬಾರ್ದು.
ಏನಂದ್ರೆ ಯಾಕ್ರಿ ಈ ರೀತಿ ಸಾಯೋ ಮಾತೆಲ್ಲ ಆಡ್ತಿದ್ದೀರಾ? ತಗೊಳ್ಳಿ, ನೀವು ಕೇಳಿದ್ರಲ್ಲ.
ನಾನು ನಿನ್ಗೆ ಹೊಡೆದ್ಬಿಟ್ಟೆ ಶೀಲಾ, ನನ್ನನ್ನ ಸೆಮ್ಸು ಶೀಲಾ, ಸೆಮ್ಸು. ಈ ರೀತಿ ಅಂತೀನಿ ಅಂತ ಅನ್ಕೋಬಿಟ್ಟಿದ್ದೇನೆ. ಲೇ ಜಿಂಕೆ ಮರಿ, ಎಂದು ಎಂದೆಂದಿಗೂ ನೀನೇ ನನ್ನ ಶತ್ರು. ನಿನ್ನ ನೆರಳು ಸಹ ನನ್ನ ಮೇಲೆ ಬೀಳ್ಬಾರ್ದು. ದೂರ, ಬಹು ದೂರ ಇರ್ಬೇಕು. ಇಲ್ಲ ಕೊಂದಾಕ್ಬಿಡ್ತೀನಿ ಕಳೆ, ಕೊಂದಾಕ್ಬಿಡ್ತೀನಿ. ನಾನ್ ಬರೋ ಅಷ್ಟ್ರಲ್ಲಿ ನೀನು ಈ ಮನೆ ಬಿಟ್ಟು ಹೋಗಿದ್ರೆ ಸರಿ, ಇಲ್ಲ ನಿನ್ನ ತುಂಡು ತುಂಡಾಗಿ ಕತ್ತರಿಸಿ ನಾಯಿನರಿಗೆ ಹಂಚ್ಬೇಕಾಗುತ್ತೆ. ಹುಷಾರ್.
ಅಯ್ಯೋ ದೇವ್ರೆ, ಒಂದು ಕ್ಷಣದಲ್ಲಿ ಏನೆಲ್ಲ ಆಗೋಯ್ತಪ್ಪ. ಇಲ್ಲ, ಇವರು ಈ ಜನ್ಮದಲ್ಲಿ ಬದಲಾಗೋದಿಲ್ಲ. ಅಯ್ಯೋ, ನನ್ನ ಬಾಳು ನರಕ ಆಗೋಯ್ತು. ನನಗೇನ್ ಮಾಡ್ಲಪ್ಪ ದೇವ್ರೆ, ಏನ್ ಮಾಡ್ಲಿ?
ಡಾಕ್ಟರ್ ಗಲಿಬಿಲಿ CM ಮನೇಲಿ ಚಾಕ್ರಿ ಮಾಡ್ಕೊಂಡಿದ್ದವನು. ಆ ನನ್ನ ಮಗ ಕೂಡ ಸಂಬಳ ಸಾಲ್ನಾರ್ದೆ ಈ ವಿದ್ಯೆ ಕಲಿಬೇಕಾಯ್ತು ನೋಡ್ರಿ. ಆ ಬೆಂಗಳೂರಿಗೆ ಹೋಗ್ಬಿಟ್ಟು ಒಂದ್ 4 ಔಷಧಿ ಕಂಡಿಡ್ಕೊಂಡು ಓನಾಗಿ ಶಾಪ್ ಓಪನ್ ಮಾಡಿದ್ದೀನಿ. ಯಾವ ಪೇಷಂಟು ಇನ್ನೂ ಬಂದಿಲ್ಲ. ನೋಡುವ, ಯಾವ್ದಾರ ಪೇಷಂಟ್ ಕಾಯ್ತಾ ಇರ್ತೇನೆ ನಾನು.
ಡಾಕ್ಟ್ರೇ, ಡಾಕ್ಟ್ರೇ, ಹೊಟ್ಟೆ ನೋವು ಡಾಕ್ಟ್ರೇ, ಹೊಟ್ಟೆ ನೋವು ತಡಿಯೋಕೆ ಆಗ್ತಿಲ್ಲ, ಹೊಟ್ಟೆ ನೋವು ಡಾಕ್ಟ್ರೇ, ಹೊಟ್ಟೆ ನೋವು.
ಓಹೋ ಮಗು, ಏನು ನೋವು? ಅಮ್ಮ ಕೂತ್ಕೋ. ಎಷ್ಟ್ ತಿಂಗಳು ಪಾಪು ಚೆನ್ನಾಗಿ ಆಡುತ್ತೈತೆ. ಮುಟ್ಟಿದ್ರ 3 ದಿನ, ಮುಟ್ಲಿಲ್ಲ ಅಂದ್ರೆ 6 ವರ್ಷ ಆದ್ರೂ ಏನು ಆಗಲ್ಲ ನೋಡು.
ಲೋ ಕಲಿಬಿಲಿ ಡಾಕ್ಟ್ರ, ಲೋ ನಿಮ್ಮ ಅಕ್ಕನ ಮಟ್ಟಿ ಐಕ್ಳು ಉಯ್ಯ. ಇಲ್ಲಿ ನಾನೊಬ್ಬ ಪೇಷಂಟ್ ಹೊಟ್ಟೆ ನೋವು ಅಂತ ಸಾಯ್ತಾ ಇದ್ರ ನೀನ್ ಏನ್ ಅವಳ ಕೈ ಹಿಡ್ಕೊಂಡು ನೋಡ್ತಿರೋದು? ಬಿಡ್ಲ ಅವಳ ಕೈನ. ಹಿಂಗಾರಿ ವಾನ್ ಗೆಟ್ಟವಳೆ ಆಗಿರೋದು ನಮ್ ದಣಿಗೆ ಅನ್ನೋದು ಬಿಟ್ಬಿಟ್ಟು ಅವ್ನು ಮುಟ್ತಾ ಇದ್ರ ಮುಟ್ಟಿಸ್ಕೋತಾ ಇದೆಯಲ್ಲ, ಏನಮ್ಮಿ ಅರ್ಥ?
ಅಂದ್ರೆ ದಿನ ಒಲೆ ಮುಂದೆ ಕೂತ್ಕೊಂಡು ಬಾಡಿಯೆಲ್ಲ ಈಟ್ ಆಗ್ಬಿಟ್ಟಿತ್ತ, ಅವ್ರು ಮುಟ್ತಾ ಇದ್ರೆ ಮೈಯೆಲ್ಲ ಒಂಥರ ತಣ್ಣ ತಣ್ಣಗ್ ತಣ್ಣ ತಣ್ಣಗಾಯ್ತೈತೆ. ಅದಕ್ಕೆ ಹೊಸಿ ಮುಟ್ಬಿಟ್ಟು ಇನ್ನೂ ಒಂಚೂರು ಅಲ್ಲಿ ಹಾಕ್ತೆ.
ಏಯ್ ಬಿಡ್ಲ ಕೈನ ಅವಳ್ದ. ಇಲ್ಲಿ ನಾನೊಬ್ಬ ಪೇಷಂಟ್ ಹೊಟ್ಟೆ ನೋವು ಅಂತ ಸಾಯ್ತಾ ಇದ್ರ ಅದೇನ್ಲ ಅದು ಮುಟ್ತಾ ಇರೋದು? ನಿನ್ ಪಾಟಿ ಓಡ್ಲ. ಓಹ್, ದೊಡ್ಡ ಡಾಕ್ಟ್ರು ಬಂದ್ರು, ನಮಸ್ಕಾರ.
ಓ ನಮ್ದು ನಮಸ್ಕಾರ.
ಇಂಥ ನನ್ನ ಮಕ್ಕಳು ಪೇಷಂಟ್ ಆಗಿ ನಾಲ್ಕು ಜನ ಬಂದ್ಬಿಟ್ರೆ ನನ್ನ ಸೊಂಟ ಮೂಳೆ ಮೂಳೆ ಎಲ್ಲ ಮುರಿದೋಯ್ತಾವ ಕಣಪ್ಪ. ನಾನು ಇನ್ನೊಂದು ಹಾಸ್ಪಿಟ್ಲ್ಗೆ ಹೋಗ್ಬೇಕು.
ಎಲ್ಲ ಅಲ್ಲಿ ಕೆಟ್ಟ ನನ್ನ ಮಗನೇ, ಇಲ್ಲಿ ನಾನೊಬ್ಬ ಪೇಷಂಟ್ ಇದೀನಿ, ವಿಚಾರಿಸ್ಬೇಕು ಅನ್ನೋದು ಬಿಟ್ಬಿಟ್ಟು ಏನ ನೀನ್ ಆಡ್ತಿರೋ ಕಥ?
ನಾನು ಡಾಕ್ಟರ್ ಗಲಿಬಿಲಿ, ನಿಮ್ಮಂತ ಪೇಷಂಟು ಒಬ್ರೋ ಇಬ್ರೋ ಬಂದಿದ್ರೆ ನನ್ನೇ ಹೊಟ್ಟೆನೂ ತುಂಬೋದು ಆಯ್ತಾ? ಯಾವ ಪೇಷಂಟು ಬರ್ದೆ ನಾ ಸಾಯ್ತಾ ಇದ್ದೀನಿ, ನೊಣ ಹೊಡಿತಾ ಇದ್ದೀನಿ ಕಣೆ. ನೀನು ಬಂದ್ಬಿಟ್ಟು ಸಿಂಗಾರಿ ಮೈ ಮುಟ್ಬೇಡ ಅಂದ್ರ ಅವಳಿಗೆ ಎಷ್ಟು ತಿಂಗಳು ಅಂತ ನೋಡೋದು ಬೇಡವಪ್ಪ. ಓಲೆ, ನಿನಗೇನ್ ನೋವು ಹೇಳಯ್ಯ, ಒಂದೊಂದಾಗಿ ಹೇಳು.
ಡಾಕ್ಟ್ರಾ
ಅಯ್ಯೋ ಡಾಕ್ಟ್ರೇ, ಅಲ್ಲೇನಾದ್ರೂ ಇದ್ರಲ್ವ ಹೇಳೋದಿಕ್ಕೆ?
ಏನಮ್ಮೆ ಅದು ಇದ್ರ ಪತ್ರ?
ಏನಿಲ್ಲ.
ಅಂದ್ರೆ ಆ ತರ ಅಲ್ಲ, ನಾನು ಕೈ ಹಿಡ್ಕೊಂಡ್ ಕರ್ಕೊಂಬಂದಲ್ಲ, ನಾನ್ ಕರ್ಕೊಂಬಂದಿರೋ ಆ ಹೀಟ್ಗೆ ಮಲಗೋಗಿರೋ ನರ ಎಲ್ಲ ನೆಟ್ಟಗ್ ನಿಂತ್ಕೊಬಿಟ್ರು.
ಹಾ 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 ಓ
ಲೇ ಲೇ ಸಿಂಗಾರಿ, ಸುಮ್ನಿರಮ್ಮಿ, ಊರಲ್ಲಿ ಹಸಿ ಮಾನ ಮರ್ಯಾದನಾರು ಮಡಿಕೊಂಡಿದ್ದೀನಿ, ಅದ್ನು ಕಳೀತಿದೀಯಲ್ಲ.
ಆಯ್ತು ಆಯ್ತು ಹೇಳ್ಕೊಳ್ಳಿ
3 ದಿನದಿಂದ
ಅವ್ರಿಗೆ ಡಾಕ್ಟ್ರ್ ಅಲ್ಲಿ.
ನನಗ ಡಾಕ್ಟ್ರ ಗ್ಯಾಸು ಅಂದ್ರೆ ಗ್ಯಾಸು, ಅದ್ರಲ್ಲಿ ಸೊಪ್ಪನಾತ.
ಯೋ, ನಿನ್ ಕತೆನೇ ಹಿಂಗಾದ್ರ ಬಮ್ಮ ಇಲ್ಲಿ ಬರೋ. ಪಾಪ ಈ ಹೆಣ್ಮಕ್ಳ ಕತೆ ಹೆಂಗ್ಲ ರಾತ್ರಿ ಹೊತ್ತು.
ಡಾಕ್ಟ್ರೇ, ಅದನ್ನ ಯಾಕೆ ಹೇಳ್ತೀರಾ? ಯಾವಾಗ ನೋಡಿದ್ರು ಡರ್ರೋ ಬುರ್ರೋ ಅಂತ ಬಿಡ್ತಾನೆ ಇರ್ತಾನೆ. ನನಗೂ ಸೆಂಟ್ ಹೊಡ್ಕೊಂಡು ಮಲ್ಕೊಂಡ್ ಮಲ್ಕೊಂಡ್ ಸಾಕಾಗೋಯ್ತು. ನನಗೂ ಯಾವ್ದಾದ್ರು ಸರಿಯಾಗಿರೋ ಗೂಳಿ ಸಿಕ್ಕಿದಿದ್ರೆ ಈ ವೈನ್ಗೆ ಕೈ ಕೊಟ್ಬಿಟ್ಟು ಯಾವಾಗ್ಲೂ ಪರಾರಿ ಆಗ್ಬಿಡ್ತಿದ್ದೆ. ಏ ಹೋಗು ನೀನು ಮೋಟಾಳು, ನಂಗೆ ಸಾಕಾಗಲ್ಲ.
ನಾನು
ಆ ನೀನು ಅದೇ ಜೀವನ ಪರ್ಯಂತ ಬರೀ ಗ್ಯಾಸ್ ಬಿಟ್ಕೊಂಡೇ ಇರ್ಬೇಕು ನೀನು. ಅಲ್ಲಿ ಏನ್ ಕೇಳೋಗು, ಏನಾದ್ರೂ ಮಾಡಿ ವಾಸಿ ಮಾಡಿ ಮೊದ್ಲು ಅವ್ರಿಗೆ.
ಪರಾರಿ ಆಗದೆ ಏನಮ್ಮಿ, ಅದೆಷ್ಟೆಷ್ಟು ಊರ್ ಸುತ್ಕ ಬಂದಿದೀಯೋ, ಇವಾಗ ನಮ್ಮೂರಲ್ಲಿ ಬಂದ್ ನಾಟಕ ಆಡ್ತಿದ್ಯಾ? ಇದ್ಯಾಕಪ್ಪ ನಮ್ ಕಲ್ಲೇಸಿ ಅಳ್ತಾ ಬರ್ತಾವನಲ್ಲ?
ಅಯ್ಯಯ್ಯಪ್ಪೋ, ಅಲ್ಲೋವು ಡಾಕ್ಟ್ರೇ, ಅಲ್ಲೋವು, ಅಲ್ಲೋವು ಡಾಕ್ಟ್ರೇ, ಅಲ್ಲೋವು
ವಾ, ಅಲ್ಲಿ ನೋವು ಅಂತ ಹೇಳ್ತಾವನೆ ನೋಡಿ. ಎಷ್ಟ್ ತಿಂಗಳು?
ಏ ಡಾಕ್ಟ್ರೆ, ಅದೇನೋ ನೋಡ್ಬಿಟ್ಟು ಕಿತ್ತಾಕ್ಬಿಡ್ರಿ.
ಡಾಕ್ಟ್ರೇ.
ಒಂದಾ? ನಿನಗೆ ಒಂದ್ ತಿಂಗಳಾಯ್ತು ಅಂತ ನಿಂಗೆ ಹೆಂಗ್ ಗೊತ್ತಾಯ್ತು?
ಅದಲ್ಲ ಡಾಕ್ಟ್ರೇ, ಒಂದ್ ತಿಂಗಳಿಂದ ಅಲ್ಲೋವು ಡಾಕ್ಟ್ರೇ.
ಹಲ್ಲು ನೋವಾ? ನಾನೆಲ್ಲ ಅಲ್ಲಿ ನೋವು ಅನ್ಕಂಡೆ.
ಅಯ್ಯಯ್ಯಯ್ಯ, ನನ್ನ ಮೈ.
ಡಾಕ್ಟ್ರೆ ನೋಡಿ.
ಅದೇನು ನೋಡಿ ಡಾಕ್ಟ್ರು, ಕಿತ್ತಾಕ್ಬಿಟ್ಟಿರಿ ನಮ್ ಕಲೇಸಿದ್ದು.
ಅದಕ್ಕೇನು ಅದಕ್ಕೇನಯ್ಯ ಉಂಡ್ಸಯ್ಯ ಆಡ
ಇಡೆ ತಾಡು ಅಲ್ಲಿ.
ಅಲ್ಲಿಡು.
ಏ ಇನ್ನು
ಎಲ್ಲಯ್ಯ ನೋವು,
ಇಲ್ಲ ಡಾಕ್ಟ್ರೇ,
ಎಲ್ಲಯ್ಯ ನೋವು?
ಇಲ್ಲ ಡಾಕ್ಟ್ರೇ, ಅಲ್ಲೋವು.
ಆನೆಯ ಒಂಚೂರು ನೋಡ್ತೀನಿ
ಓ ಎಷ್ಟ್ ಸಲಿ ನೋವು ನೋವು ಅಂತ ಕಿತ್ತಾಕದ.
ತಡಿಯಯ್ಯ, ಒಂಚೂರು ನೋಡ್ಬೇಕು. ಆನೆಯ ಕೆಳಗಡೆ ಬಿದ್ದೋಗದಲ್ಲಯ್ಯ,
ಹೌದು ಡಾಕ್ಟ್ರೇ, ಅದಕ್ಕೆ ನೋವಾಗಿರೋದು.
ಮೇಲ್ಗಡೆ ಮೂರು ಕಿತ್ತ ಕುಲ್ಯ,
ಅದೇನ್ ಚೆನ್ನಾಗವ, ಕೆಳಗಡೆ ನೋಡಿ ಮೊದ್ಲು, ಮೇಲ್ಗಡೆ ನೀವು ನೋಡಿ.
ಆ ಕೆಳಗಡೆ ಒಂದು ಮೂರು ಕಿತ್ತ ಕುಲ್ಯ.
ನೋಡಿ ಮೊದ್ಲು ಅದೇ.
ಇರಮ್ಮ ನೀನು.
ನಾನು ಬಂತ
ಎದಳಯ್ಯ,
ಒಂದಲ್ಗೆ 200 ರೂಪಾಯಿ ಕಣಯ್ಯ.
ಡಾಕ್ಟ್ರೇ ತಾಳಿ 500 ರೂಪಾಯಿ.
ಚೇಂಜ್ ಬೇರೆ ಇಲ್ಲ,
ನಮ್ಮೂರಲ್ಲಿ ಬೇರೆ ಪೇಷಂಟೇ ಬಂದಿಲ್ಲ.
ಏನ್ ಮಾಡೋದು? ಅದಾಗ್ಲಿ, ಇನ್ನೆರಡು ಕಿತ್ತು ಬಿಡ್ರ ಎಲ್ಲ ಸರಿ ಐತೆ.
ಕಲಿಸಿ ಬರ ಇಲ್ಲಿ ಇಟ್ಕೊಳ್ರಿ ಸಿ ಅಮ್ಮರ.
ಏ ಡಾಕ್ಟ್ರೆ, ಇವಾಗ ಕಿತ್ತಾಕಿಲ್ಲ
ಯಾಕೋ ನೋವು ಜಾಸ್ತಿ ಆಯ್ತು, ಒಂದು ಇಂಜೆಕ್ಷನ್ ಕೊಡ್ತೀನಿ, ಹಂಗೆ ಮನಿಕ.
ಅಲ್ಲ ಇನ್ನೊಂದ್ಸರಿ ಅನಯ್ಯ, ಅಲ್ಲ ಆ ಕಡೆ ಎಲ್ಲ ಅಲ್ಲಾಡ್ತದ.
ಎತ್ತಳಯ್ಯ.
ಇದೇ ಡಾಕ್ಟ್ರೇ ಆಯ್ತು.
ಸುಸ್ತಾಗ್ಬಿಡ್ತು ಕಣಯ್ಯ, ಅಲ್ಲ ಕಿತ್ತಿ ಕಿತ್ತಿ.
ಏ ಅಲ್ಲಿ ಕೆಟ್ಟ ಡಾಕ್ಟ್ರ ಒಂದಲ್ಲಿ ಕಿತ್ತಾಕು ಅಂದ್ರ ಮೂರು ಕಿತ್ ಕೂರ್ಸ್ಬಿಟ್ಟವನಲ್ಲಪ್ಪ.
ಅಯ್ಯಯ್ಯೋ, ಕಲ್ಲೇಶಿದು ಮೂರು ಕಿತ್ತಾಕ್ಬಿಟ್ರಾ?
ಅಲ್ಲಿ ಮೂರು ಕಿತ್ತಾಕವನ.
ಅಯ್ಯಯ್ಯೋ, ಮುಂದೆ ಮದ್ವೆ ಆದ್ರೆ ನಿನ್ ಹೆಂಡತಿಗೆ ಏನ್ಲ ತೋರ್ಸಿಯೇ?
ಏಯ್
ಹುಡಿಕಬೇಕಾಯ್ತದಲ್ಲ ನಿನ್ ಹೆಂಡತಿ ನನ್ ಗಂಡಂದೆಲ್ಲಿ ನನ್ ಗಂಡಂದೆಲ್ಲಿ ಅಂತ.
ಏ ಸಿಂಗಾರಿ, ಕಿತ್ತಾಕಿರೋದು ಅಲ್ಲು, ಏನ್ ಅವತಾರ ಆಗ್ತಿದ್ಯಾ?
ಅಲ್ಲ.
ದನಿ ಮೊದ್ಲು ಇವಳ್ಗೊಂದ್ ಗತಿ ಕಾಣಿಸಿ, ಆಮೇಲೆಲ್ಲ ಸರಿ ಆಗುತ್ತ.
ಈ ಸಿಂಗಾರಿಗೆಲ್ಲ ಗತಿ ಕಾಣಿಸ್ಬೇಕಾಗಿರೋದು ಆ ನನ್ನ ಮಗ ಮೂರಡಿ ಡಾಕ್ಟ್ರಗ. ಒಂದಲ್ಲಿ ಕಿತ್ತಾಕು ಅಂದ್ರ ಮೂರು ಕಿತ್ತಾಕ್ ಕೂರ್ಸೋಣ. ಹಿಡ್ಕ್ಲ ಒಂದ್ ಗತಿ ಕಾಣಿಸೋ ಇವನ್ಗ.
ಯೋ ಹೊಡಿಬೇಡ್ರಿ ನಿಲ್ಸ್ರಯ್ಯ,
ಯೋ ಹೊಡಿಬೇಡಿ ನಿಲ್ಸ್ರಯ್ಯೋ.
ಯಾತಿಗೆ ದನ ಹೊಡಿದಂಗ ಹೊಡಿತಿಲ್ವಲ್ಲ.
ಏನು ಕಿತ್ತಾಕ್ತೆ ಮೂರುನುವೆ?
ಅಯ್ಯೋ ಬವ್ವ, ಇಲ್ಲಿ ನಿಂಗೆ ಹೇಳ್ತೀನಿ,
ಆ
ಒಂದಲ್ಲಿ ಲೂಸ್ ಆಗಿತ್ತು,
ಆ ಆ
ಒಂದ್ ಕಿತ್ಬಿಡಿ.
ಇವ ಬೇರೆ 500 ಕೊಟ್ಬಿಟ್ನ.
ಆ
ಪೇಷಂಟ್ ಪಾಳ್ಯದಲ್ಲಿ ಯಾರು ಬಂದಿರ್ಲಿಲ್ಲ, ಅದಕ್ಕ ಚೇಂಜ್ ಇರ್ಲಿಲ್ವಲ್ಲ, ಇನ್ನೂ ಎರಡು ಕಿತ್ಬಿಟ್ರ ನಾನೇ ಡಿಸ್ಕೌಂಟ್ ಬಿಟ್ಟಂಗಾಗಲ್ಲ 100 ರೂಪಾಯಿ.
ಆ ಆ ಆ ಆ.
ಏ ಕೊಡ್ಲಿ 200 ರೂಪಾಯಿ ಬೇಡ, ನಿಮ್ ಡಿಸ್ಕೌಂಟ್ ಬೇಡ ಕೊಡ್ಲಿ.
ನಂಗೆ ಅಲ್ಲಿ ಕೊಡ್ಲ, ಅಲ್ಲಿ ಕೊಡಲ್ಲ.
ನಾವು ಅಲ್ಲಿ ಕೊಡು ಅಲ್ಲಿ ಕೊಡು ಅಂದ್ರ ಎಲ್ಲ ಕೊಡ್ಲಿ, ಎಲ್ಲಿ ಕೊಡ್ಲಿ ಹೇಳು, ಅಲ್ಲೆಲ್ಲ ಕಿತ್ತಂಗ್ ಮಾಡ್ಗಿನಿ.
ಅಯ್ಯೋ ಬಿಡಿ, ಅವನನ್ನ ಹೊಡಿಬೇಡಿ ಪಾಪ. ಅವನಿಗೆ ಹೊಡಿತಾ ಇದ್ರೆ ನನ್ಗೆ ಅಯ್ಯೋ ಪಾಪ ಅನಿಸ್ತೈತೆ.
ಪಾಪ ಹಿಂಗೆ ಬಿಟ್ರಿ ನನ್ನ ಮಗ ಮಾರ್ತಾರೆ ಬೇರೆಯವ್ರಿಗೂ.
ಹ್ಮ್.
ಪಾಪ ಹೊಡಿ ಹೊಡಿ
ಅಯ್ಯೋ ಅಯ್ಯೋ ಅಯ್ಯೋ
ದಣೇ ನಾನು ದಣೇ
ಅಯ್ಯೋ ಅಯ್ಯೋ
ಉಂಟ
ಹೂ ದಣಿ ತಾನೇ
ಏನ್ಲ ನೀನ್ ಅವತಾರ ಗದ್ದೆಲೋಗಿ ನೀರ್ ಬಿಡೋಗ ಮುದೇವಿ ಡಾಕ್ಟರ್ ಕೆಲಸ ಮಾಡ್ದಾನಂತೆಮ್ಮ.
ಆ ಕೊಡ್ತಿದ್ದಲ್ಲಪ್ಪ 300 ರೂಪಾಯಿ ಆ ದಿನಕ್ಕ. ನಾನ್ ಸಂಘನೇ ಕಟ್ಲೆ ಚೀಟಿನೇ ಕಟ್ಲೆ, 15 ತಾರೀಕು ಫೈನಾನ್ಸ್ ಕಟ್ಟಕ್ಕಾಗಲ್ಲ.
ಮೂರೊತ್ತು ಇಸ್ಪೀಟ್ ಆಡ್ಕೊಂಡ್ ಕೂತ್ಕೊತಿದ್ಯಲ್ಲ ಅಲ್ಲಿ.
ಯಾನ್ ಮಾಡವು, ಬೇರೆ ಕೆಲಸ ಇಲ್ವಲ್ಲ, ಅದಕ್ಕೆ ಆಡ್ತೀನಿ. ನೀ ಕೊಡ ತಂಗ್ಲಿಟ್ಟು, ನೀ ಕೊಡ 300 ರೂಪಾಯಿಗ ಇದೇನ್ ಮಾಡಿದವರು. ಅದಕ್ಕೆ ಈ ಕೆಲಸ ಮಾಡಕ ಹೋಯ್ತಿದಿ.
ಅಯ್ಯಯ್ಯಪ್ಪ
ಹಿಡ್ಕೊ ಇಲ್ಲಿ. ಪೇಷಂಟ್ ಯಾರು? ಪೇಷಂಟ್ ಯಾರು?
ಅಯ್ಯ
ನೀವೇನೆ?
ಮತ್ತೆ ಹಿಡ್ಕೊ ಮತ್ತ.
ಆ, ನನಗ್ ಗೊತ್ತು ನೀವು ಅದಕ್ಕೆ ಹಿಡ್ಕೊ ಅಂತ ಹೇಳ್ತಾ ಇಲ್ಲ.
ಪಲ್ ಪಲ್ ಪಟ್.
ಸಂಜೆ 6 ಗಂಟೆ ಆಯ್ತೈತಲ್ಲ, ಅದು ಕಾಣಕ್ಕಿಲ್ವಲ್ಲ, ಅದಕ್ಕೆ ಹಿಡ್ಕೊ ಅಂತ ಹೇಳ್ತಾ ಇರೋದು ಅಲ್ವಾ? ಆಯ್ತು ನಡೀರಿ.
ಕಲ್ಲೇಸಿ ಹೆಂಗೈತ್ಲ ನೋವು?
ಹಾ, ಶುರು ಹಚ್ಕೊಳ್ಳಿ.
ಪರವಾಗಿಲ್ಲ ಡಾಕ್ಟ್ರ್ ಇವಾಗ.
ವಿಮಾನ ಗೋವಿಂದ ಗೋವಿಂದ.
ಗೋವಿಂದ.